ಮೂರು ವರ್ಷ ಆಗಿದೆ ಅಪ್ಪು ಮೊದಲನೇ ಬಾರಿ ರಿಲೀಸ್ ಆಗಿ ಅಂತ ಅನ್ಸೋದೇ ಇಲ್ಲ. ಅಂದರೆ ಈಗ ಒಂದು ನ್ಯೂ ಟ್ರೆಂಡ್ ಇದೆ ಗೊತ್ತಾ, ಈ ಆಶಿಕಿ ಇಷ್ಟ ಆಗುತ್ತೆ, ಹಾಗೆ ಇಷ್ಟ ಆಗುತ್ತೆ. But Appu was a youth love story. ಇವತ್ತು ಅಷ್ಟೇ ಫ್ರೆಶ್ ಆಗಿದೆ ಈ ಸಿನಿಮಾ ಅಂತ ಅನ್ಸುತ್ತೆ. ಆ, ವರುಣ ಆ್ಯಕ್ಚುಲಿ ಅವನು ಇಪ್ಪತ್ತು ವರ್ಷಕ್ಕೆ ಆ, ಅಪ್ಪು ರಿಲೀಸ್ ಆದಾಗ ಒಂದು ಫಂಕ್ಷನ್ ಮಾಡಬೇಕು ಅಂತಿದ್ದ ಅವನು. ತುಂಬ ದೊಡ್ಡ ಫಂಕ್ಷನ್ ಮಾಡಬೇಕು ಅಂತಿದ್ದ. ಅವನಿಗೆ ಆ ಟೈಮಲ್ಲಿ ಆಗಲಿಲ್ಲ ಬಹುಶಃ. ಬಟ್ ಇಪ್ಪತ್ತ್ಮೂರು ವರ್ಷ ಆದಮೇಲೆ ಅಪ್ಪು ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಇಂಟರ್ವ್ಯೂ ಕೊಡ್ತಾ ಇದ್ದಾನೆ, ನಾನು ಡೆಫಿನೆಟ್ಲಿ ಅನ್ಸುತ್ತೆ. ಇವತ್ತು ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಪೂರ್ತಿ ಸಿನಿಮಾ ನೋಡಿರೋದು. It was very emotional, ತುಂಬ ನಾಸ್ಟಾಲಜಿಕ್ ಇತ್ತು. ಬಟ್ ಅಭಿಮಾನಿಗಳು ಇವತ್ತು ಬಂದು ಆ, ಇಷ್ಟು ಉತ್ಸಾಹದಿಂದ ಸಿನಿಮಾ ನೋಡಿದ್ರು, ಆ ಫೈರ್ ಗನ್ಗಳೆಲ್ಲ ಹೊಡೆದ್ರು. It was really beautiful. Best part ಏನಂದರೆ, ನಾನು ನನ್ನ ಮಗನ ಜೊತೆ ಇವತ್ತು ಸಿನಿಮಾ ನೋಡಿದೆ. So it was really nice. Thank you ನಿಮ್ಗೆಲ್ರಿಗೂ, thank you ಇವಾಗ.
Madam madam, ಕೆಲವು ಸಿನಿಮಾಗಳನ್ನ ನೋಡ್ತಾ ಇದ್ರೆ ಆ, ಮುಗಿದ್ರೆ ಸಾಕು ಅನ್ಸುತ್ತೆ, ಬಟ್ ಮುಗಿಲೇಬಾರ್ದು ಅನ್ನೋ ರೀತಿಯ ಫೀಲ್ ಕೊಡ್ತಾ ಇದೆ ಇವತ್ತಿಗಂತ ಅನಿಸ್ತಿದ್ಯಾ ಇಲ್ವಾ?
ಅಲ್ವಾ? ಅಲ್ಲ, ನಿಜವಾಗ್ಲೂ ಅನಿಸ್ತಿದೆ. ನಾನು ಅದೇ ಹೇಳದ್ನಲ್ಲ, ಈಗ ನಾವು ಲವ್ ಸ್ಟೋರಿಗಳು ನೋಡಿದಾಗ, ಅಂದರೆ ಎಸ್ಪೆಷಲಿ ಅಂದರೆ ನಾನು ಯಾಕೆ ಆಶಿಕಿ ಅನ್ನೋ ಹೆಸರು ತಗೊಂಡೆ ಅಂದರೆ, ಎಲ್ರಿಗೂ ಆ- ಆ ಲವ್ ಸ್ಟೋರಿ ತುಂಬ ಇಷ್ಟ. ಬಟ್ ಆ್ಯಕ್ಚುಲಿ ಅಪ್ಪು ನೋಡಿದಾಗ ಅದು ನಿಜವಾಗ್ಲೂ ಫೀಲ್ ಆಗುತ್ತೆ, ನಿಜವಾಗ್ಲೂ ಹರ್ಟ್ ಆಗುತ್ತೆ. ಆ ಆ ಇಬ್ರು ಅಂದರೆ ಆ ಅಪ್ಪು ಮತ್ತು ಸುಚ್ಚಿ ಕ್ಯಾರೆಕ್ಟರ್ಗಳು ನಿಜವಾಗ್ಲೂ ಒಬ್ಬ ಮನುಷ್ಯಂಗೆ ತುಂಬ ಫೀಲ್ ಆಗುತ್ತೆ. ಅವರಿಬ್ರು ಬೇಗ ಮದುವೆ ಆಗೋಗ್ಬಿಡ್ಲಿ ಅಂತ ಅನ್ಸುತ್ತೆ. ನಾನು ಇವತ್ತು ಆಸ್ ಅ ಫ್ಯಾನ್ ಅಪ್ಪು ನೋಡಿದೆ, not as the actor of the movie. ನಂಗೆ ತುಂಬ ಇಷ್ಟ.
ಬಟ್ ಯಾಸ್ ಮೇಡಮ್, ಒಂದು ವಿಷಯ, ಆ, ನಿನ್ನೆ ಮಾತಾಡ್ತಾ ಎಮೋಷನ್ ಆದ್ರಿ. ಆ, ಅಂದ್ರೆ ನಿಮ್ಮ ಕುಟುಂಬಕ್ಕೆ ಅಪ್ಪ ಅಮ್ಮ ಕೂಡ ಆ ಫ್ಯಾಮಿಲಿ ಹೆಸರಾಗಿದೆ. ನಿಮ್ ಜರ್ನಿ ಸ್ಟಾರ್ಟ್ ಆಗಿದೆ. ಆ ಜರ್ನಿ ನಮ್ಮ ಮುಖಾಂತರ ನೆನ್ಸ್ಕೊಳ್ಳೋದಾದ್ರೆ?
ಆ್ಯಕ್ಚುಲಿ ನಾನು ನಾನು ಆವಾಗಲೂ ಹೇಳ್ದ ಹೇಳಿದೆ ಅದೇ, ಅಪ್ಪು ಅಂತ ನೆನ್ಸ್ಕೊಂಡಾಗ, ಆ ಸಿನಿಮಾ ಅಂತ ನೆನ್ಸ್ಕೊಂಡಾಗ ಮೊದಲು ನೆನ್ ನೆನ್ಸ್ಕೋಬೇಕಾಗಿರೋದೇ ಅಮ್ಮ ಅನ್ಸುತ್ತೆ, ಪಾರ್ವತಮ್ಮ ರಾಜ್ಕುಮಾರ್. ಅವ್ರಿಲ್ಲ ಅಂದರೆ ಬಹುಶಃ ನನಗೆ ಈ ಅಪ್ಪು ಅನ್ನೋ ಒಂದು ಸಿನಿಮಾ ಈ ಅವಕಾಶ ಸಿಗ್ತಾನೇ ಇರಲಿಲ್ಲ. ಅಂದರೆ ನಾನು ನಂಗೆ ಅಮ್ಮ ಯಾವಾಗಲೂ ಹೇಳೋರು, ನನ್ನ ಅಪ್ಪಾಜಿ ಅಂದರೆ ಬಿ ಸಿ ಗೌರಿಶಂಕರ್ ಅವರು, ಅವ್ರಿಗೆ ನನಗೆ ಅವ್ನ ಮಗ ಇದ್ದ ಹಾಗೆ ಅಂತ ಅನ್ನೋರು. ಸೊ ಆ ಬಹುಶಃ ಆ ಎಮೋಷನಿಂದ ಅವ್ರು ನನ್ನ ಮೊದಲನೇ ಸಿನಿಮಾಗೆ ತಗೊಂಡ್ರು. ಬಟ್ ಇವತ್ತು ಆ ಸಿನಿಮಾ ನೋಡಿದಾಗ I feel like I did justice to the film ಅಂತ ಅನ್ಸುತ್ತೆ. ಅಪ್ಪಗೆ ತುಂಬ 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 ಫೀಲ್ ಆಗುತ್ತೆ ಅವ್ನಿಗೆ ಆ ಸಿನಿಮಾ ನೋಡಿದಾಗ. ಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿತ್ತು ಸೀನ್ ಏನು ಅಂದರೆ, ಇವತ್ತು ಇವತ್ತು ನಾನು ಆ್ಯಸ್ ಅನ್ ಆಡಿಯನ್ಸ್ ಅಂತ ಕೂತ್ಕೊಂಡು ನೋಡಿದಾಗ, ಅವ್ಳ ಕೈ ಕತ್ತರಿಸ್ಕೊಂಡಾಗ ಅವ್ನು ಬಂದು ಹೊಡಿತಾನೆ, ನಾನು ಹೆಂಗ್ ಬದುಕ್ಲಿ, ನಾನು ಹೆಂಗ್ ಬದುಕ್ಲಿ ಅಂತಾನೆ. ಆ ಆ ಸೀನು ನಿಜವಾಗ್ಲೂ ಸಖತ್ ಫೀಲ್ ಆಗುತ್ತೆ.
ಮೇಡಮ್, ಶೂಟ್ ಮಾಡಿದ್ದು ಸಿಚುವೇಶನ್ಸ್, ಎಕ್ಸ್ಪೀರಿಯನ್ಸ್ ಅದನ್ನ ಈ ಕ್ಷಣಕ್ಕೆ
ಮಹೇಶ್ ಅಸೋಸಿಯೇಟ್ ಆಗಿದ್ದ ಆ ಸಿನಿಮಾಕ್ಕೆ.
ಏನ್ madam?
Madam madam at a time Kannada ಮತ್ತೆ ತೆಲುಗಲ್ಲಿ ಎರಡರಲ್ಲೂ ಶೂಟ್ ಆಗಿದ್ದಂತ ಸಿನಿಮಾ ಫಸ್ಟ್ ಕನ್ನಡ.
ಇಲ್ಲ ಇಲ್ಲ ಇಲ್ಲ, ಅಪ್ಪು ನಾವು ಮುಗ್ದು ರಿಲೀಸ್ ಆದ್ಮೇಲೆ ನಾವು ಇಡಿಯಟ್ ಶೂಟ್ ಮಾಡಿದ್ದು.
ಆಗಸ್ಟ್ ಅಲ್ಲಿ ಅಲ್ಲಿ ಇಡಿಯಟ್ ಶುರುವಾಗಿದೆ.
ಹೌದು.
ಸೊ ನಿಮ್ಗೆ ಎರಡರಲ್ಲಿ ಯಾವ್ದು ಫೇವರೇಟ್ ಅನ್ಸುತ್ತೆ ಮೇಡಮ್?
ಏ, ಏನ್ ಮಾತಾಡ್ತಿದ್ಯಾ? ಅಫ್ಕೋರ್ಸ್ ಅದು ಮಾತು ಕೇಳಂಗೆ ಇಲ್ಲ ಅದು. Appu was the first experience. ಇದ್ರಲ್ಲೂ ಪೂರಿನೇ ಮಾಡಿದ್ದು, ಆ ಸಿನಿಮಾ ಕೂಡ ಪೂರಿನೇ ಮಾಡಿದ್ದು. ಅದು ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ರು. ಬಟ್ ಇದು ತುಂಬಾ ಇಷ್ಟ ಆಗೋದು ಏನಕ್ಕೆ ಅಂದ್ರೆ ಇದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅನ್ಸುತ್ತೆ ನನಗೆ. ಆ ಇನ್ನೋಸೆನ್ಸ್ ಜನರಿಗೆ ತುಂಬಾ ಇಷ್ಟ ಆಗುತ್ತೆ. ಆ ಅಪ್ಪು ಕ್ಯಾರೆಕ್ಟರ್ ಇರ್ಬೋದು, ಸುಚ್ಚಿ ಕ್ಯಾರೆಕ್ಟರ್ ಇರ್ಬೋದು, Avinash what a fantastic actor. ಇವತ್ತು ಬಹಳಷ್ಟು ಜನರಿಗೆ ಆ ಸಿನಿಮಾ ನೆನ್ಸ್ಕೋಬೇಕು. I think bullet Prakash ಅವ್ರು ನನ್ನ ಜೊತೆ ಇರಲಿಲ್ಲ, ಸೊ ಅವರನ್ನು ನೆನ್ಸ್ಕೋಬೇಕು. ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಅಪ್ಪು ಬರೀ ಅಪ್ಪು ಮತ್ತೆ ಸುಚಿತ್ ಸಿನಿಮಾ ಅಲ್ಲ ಅದು, ಅದು ಎಲ್ಲರಿಗೂ ಸಿನಿಮಾ.
ಅಪ್ಪಾಜಿ ಅವ್ರು ಆಡಿದಂತ ಸಾಂಗ್ಗಳನ್ನ ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ಕೇಳಿಸ್ಕೊಂತಾ ಇರ್ತೀವಿ.
ಅಯ್ಯೋ,
ಬಟ್ ಇವತ್ತು ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಥಿಯೇಟರ್ ಅಲ್ಲಿ ಆ ಎರಡ್ ಸಾಂಗ್ ಏನಾಯ್ತು?
ಅದು ಆ ದೇವರ ಹಾಡಿದ್ರು. ಅದು ಸಿನಿಮಾ ಆ ಹಾಡು ಕೇಳಿದಾಗ ಆ ನಿಜವಾಗ್ಲೂ ಬೇಜಾರಾಗ್ತದೆ. ಅಂದ್ರೆ ಅದು ಆ ಒಂದು ಫೀಲ್ ಇದೆ ಗೊತ್ತಾ, ಅವ್ರು ಹಾಡಿರೋ ವಾಯ್ಸ್ ಏನು. ಇವ ಇವತ್ತು ನಾ ಹೇಳಿಲ್ವಾ, ಇವತ್ತು ಎಷ್ಟು ಖುಷಿ ಇದೆ ಅಪ್ಪು ಸಿನಿಮಾ ನೋಡ್ತಾ, ಆಮ್, ಅಷ್ಟೇ ಆ ಇಮೋಷನಲ್ ಫೀಲ್ ಕೂಡ ಇದೆ ಅಪ್ಪು ಸಿನಿಮಾ ನೋಡಿದಾಗ. ನನಗೊಂದು ಏನ್ ಖುಷಿ ಅಂದ್ರೆ ಮಹೇಶ ನನ್ನ ಜೊತೆ ಮೊದಲನೇ ಸಿನಿಮಾಯಿಂದ ಟ್ರಾವೆಲ್ ಮಾಡಿರೋನು, ಅಪ್ಪು ಅಲ್ಲಿ ಅಸೋಸಿಯೇಟ್ ಆಗಿದ್ದ. ಆ್ಯಂಡ್ ಇವತ್ತು ನಾನು ಸುಮ್ಮನೆ ಒಂದು ಒಂಬತ್ತು ಗಂಟೆಗೆ ನಾನು ಸೂರ್ಯಂಗೆ ಫೋನ್ ಮಾಡಿದೆ, ಸಿನಿಮಾ ನೋಡ್ತೀಯ ನನ್ನ ಜೊತೆ ಅಂತ. You are you going to watch Appu ಅಂತ? ಸರಿಯಾ? He said, ನಾನು ಬರ್ತೀನಿ. So it was it was very nice to see with my son.
madam madam ಇದು ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ.
ಮೇಡಮ್,
ಸೊ ಆ ಆ ಡೇಸ್ ಹೆಂಗಿತ್ತು ಅವಾಗೆಲ್ಲ ನಾವು ಹೆಂಗ್ ರಜನಿಕಾಂತ್.
ರಜನಿಕಾಂತ್ ಸರ್ ಎಲ್ಲ ಅದಕ್ಕೆ ವಿಟ್ನೆಸ್ ಆಗಿದ್ರು.
ಹೌದು, ಬಟ್ ನಾನು ಅವಾರ್ಡ್ ತಗೊಂಡಿದ್ದು ಅಪ್ಪಾಜಿ ಮತ್ತೆ ಶಿವಣ್ಣನಿಂದ ಆ- ಆ ದಿವಸ. ಅಂದ್ರೆ ಆ- ಇ- ಅದು ಒಂಥರ ನಾಸ್ಟಾಲ್ಜಿಯಾ ತರ ಹೊರಟೋಯ್ತದು. ಅದು ಒಂದು ಡ್ರೀಮ್ ಕಮ್ ಟ್ರೂ ಅಲ್ವಾ ಅದು. ಮೊದಲನೇ ಸಿನಿಮಾ ಹಂಡ್ರೆಡ್ ಡೇಸ್ ಅಲ್ಲ, ಇದು ಅಪ್ಪು ಸಿನಿಮಾ ಒಂದ್ ವರ್ಷ ಓಡಿದ ಸಿನಿಮಾ ಇದು. ಆ ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿರ್ಬೋದು ಅಷ್ಟೇ ನಾವು. ಬಟ್ ಇವತ್ತು ಮತ್ತೆ ಡಿಜಿಟಲೈಸ್ ಮಾಡಿ ಸಿನಿಮಾ ಮತ್ತೆ ರಿಲೀಸ್ ಆದಾಗ ನಿಜವಾಗ್ಲೂ ಅನ್ಸುತ್ತೆ there is no change. ಆ ಒಂದು ಇಮೋಷನ್, ಆ ಒಂದು ಫೀಲ್, ಆ ಒಂದು ಲವ್ ಸ್ಟೋರಿ ಇವತ್ತು ಅಷ್ಟೇ ಬ್ರಿಲಿಯಂಟ್ ಆಗಿದೆ ನೋಡೋದು.
ಮೇಡಮ್, ಒಂದು ಕುತೂಹಲ ಇದೆ. ಈಗ ಅಪ್ಪು ಅವರು ನಿಮ್ಮ ಮನೆ ಮುಂದೆ ಬಂದು ಸಿನಿಮಾದಲ್ಲಿ ಕಾಯ್ತಿದ್ದಂಗೆ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮ ಮನೆ ಮುಂದೆ ಬಂದು ಎಷ್ಟು ಚೆನ್ನಾಗಿ ಕಾಯ್ತಿದ್ರು, ಎಷ್ಟು ಕ್ರಶ್ ಇತ್ತು, ಎಷ್ಟು ಲವ್ ಆಗಿತ್ತು, ಎಷ್ಟು ಕುತೂಹಲ ಕೇಳ್ತಾರೆ.
ಅದೆಲ್ಲ ಇವತ್ತು ಫಸ್ಟ್ ಆಫ್ ಆಲ್ ಇವತ್ತು ಅಶ್ವಿನಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳ್ಬೇಕು. Today is Ashwini's birthday. ಬಹುಶಃ I think that entire team ಒಂದು ಸ್ಪಿರಿಟ್ ಅಲ್ಲಿ ಇವತ್ತು ಅಪ್ಪು ರಿಲೀಸ್ ಮಾಡಿದ್ರು. So Ashwini, happy birthday to you. P R K productions ಇಂದ, ವಜ್ರೇಶ್ವರಿ ಕಂಬೈನ್ಸ್ ಇಂದ ಈ ಸಿನಿಮಾ ರಿಲೀಸ್ ಆಗಿರೋದು. It's an amazing feeling.
ಆ ದಿವಸಗಳನ್ನು ನೆನ್ಸ್ಕೊಳ್ಳೋದಕ್ಕಿಂತ ಇವತ್ತಿನ ದಿವಸ ಬಹಳ important. It was a fantastic moment. ಇವತ್ತು ನೀವೆಲ್ಲರೂ ಇದಕ್ಕೆ ಆ, ಬಂದು ಸಪೋರ್ಟ್ ಮಾಡಿದ್ದೀರಾ. Thank you so much, thank you.
Madam in two
ಮಗನ್ ಜೊತೆ ಮೊದಲೇ ಸಿನಿಮಾ
ನಿಮ್ ಜೊ- ನಿಮ್ ನಿಮ್
days madam
ನೋಡಿದೀರಾ?
ಜೊತೆಗಿರೋದ್ರಲ್ಲೇ ಮಗನ ಒಂದು ರಿಯಾಕ್ಷನ್ ಬೇಕು ಸೂರ್ಯ.
ಮಗನ್ ಜೊತೆ ಮಗನ್ ಜೊತೆ ಮೊದಲೇ cinema.
madam in two days ಬಿಟ್ಟು Appu sir fiftieth birthday ಇದೆ.
ಅಮ್ಮನ ಜೊತೆ ಸಿನಿಮಾ ನೋಡಿರೋದು.
ಸೊ ಫ್ಯಾನ್ಸ್ಗೆ ಎಲ್ಲ ಏನ್ ಹೇಳಕ್ ಬಯಸ್ತಾರೆ madam?
Happy birthday, Appu. I wish he was here with us, but ಅವ್ನ ಫ್ಯಾನ್ಸ್ಗೆ ಏನು ಹೇಳೋಣ? It's just that ಅವ್ರು ಇವತ್ತು ನಮ್ಮ ಸಿನಿಮಾವನ್ನ ಮೊದಲನೇ ಬಾರಿ ಅಪ್ಪು ನೋಡಿದಾಗ ಹೆಂಗೆ ಆಮ್, ಒಪ್ಕೊಂಡು ಅದನ್ನು ಅಪ್ಕೊಂಡಿದ್ರು, ಅದೇ ಥರ ಇವತ್ತು ಆ ಫೀಲ್ ಇದೆ. Thank you so much.